ಇಡೀ ಕರ್ನಾಟಕ ರಾಜ್ಯದಲ್ಲೇ ಇದು ಒಂದು ತುಂಬ ಸೆನ್ಸಿಟಿವ್ ಆಗಿರತಕ್ಕಂಥ ಕ್ಷೇತ್ರ ಕನಕಪುರ ಕ್ಷೇತ್ರ. ಇಲ್ಲಿ ಯುದ್ಧ ಇರತಕ್ಕಂಥದ್ದು ಅಭಿವೃದ್ಧಿ ಮತ್ತು ಡೋಂಗಿ ರಾಜಕಾರಣಗಳ ಬಗ್ಗೆ. ಈಗ ಏನು ಮೈತ್ರಿ ಅಭ್ಯರ್ಥಿ ಅಂತ ಹಾಕಿದರೆ ನಾವು ಅಭ್ಯರ್ಥಿಗಳ ಬಗ್ಗೆ ಆಗಲಿ ಅವರ ಪಕ್ಷದ ಮೈತ್ರಿ ಬಗ್ಗೆ ಆಗಲಿ ಮಾತಾಡೋಕೆ ಇಷ್ಟ ಇಲ್ಲ. ಎಷ್ಟು ದಿವಸ ಜೆ ಡಿ ಎಸ್ ಅವ್ರು ಏನು ಹೇಳ್ತಾ ಇದ್ರು, ಸೆಕ್ಯುಲರ್ ಸೆಕ್ಯುಲರ್ ಅಂತ ಹೇಳ್ತಾ ಇದ್ರು, ಜಾತ್ಯತೀತತೆ ಅಂತ ಹೇಳ್ತಾ ಇದ್ರು. ಇವಾಗ ಜಾತ್ಯತೀತತೆ ಹೋಯ್ತು, ಸೆಕ್ಯುಲರ್ ಅನ್ನೋ ಪದಕ್ಕೆ ಅರ್ಥನೇ ಇಲ್ದಂಗೆ ಆಯ್ತು, ಆಯ್ತಾ? ಆಮೇಲೆ ನಮ್ಮ ಸನ್ಮಾನ್ಯ ಎಂ ಪಿ ಅವರಾದಂತಹ ಡಿ ಕೆ ಸುರೇಶ್ ರವರು ಕನಕಪುರ ಕ್ಷೇತ್ರದಾದ್ಯಂತ ಹದಿನೈದು ಸಾವಿರ ಟ್ರಾನ್ಸ್ಫಾರ್ಮರ್ಗಳನ್ನ ಹಾಕ್ಕೊಟ್ಟಿದ್ದಾರೆ ರೈತರುಗಳಿಗೆ. ಆಮೇಲೆ ಬೆಂಗಳೂರು ಸೌತಿಂದ ಹಿಡಿದು ಕನಕಪುರದವರೆಗೂ ಎಲ್ಲೆಲ್ಲಿ ನೀರಿನ ಪ್ರಾಬ್ಲಮ್ಗಳಿತ್ತು ಅಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕೊಳವೆ ಬಾವಿಗಳನ್ನು ತೊಡಗಿಸಿದ್ದಾರೆ. ಲಕ್ಷಾಂತರ ಕೊಳವೆ ಬಾವಿಗಳಿಗೆ ಮಂಜೂರಾತಿಯನ್ನು ಕೂಡ ಕೊಟ್ಟಿದ್ದಾರೆ. ಇವಾಗ ಗ್ರೌಂಡ್ ಲೆವೆಲ್ ಎಷ್ಟಿದೆ ಅದನ್ನು ಚೆಕ್ ಮಾಡಿ ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗಳು ಅದನ್ನು ಕೊಟ್ಟಿದ್ದಾರೆ. ಮತ್ತೆ ಒಂದು ಪಂಚಾಯಿತಿ ಲೆವೆಲ್ ಸದಸ್ಯರು ಏನು ಕೆಲಸ ಮಾಡ್ತಾರೆ ಆ ಮಟ್ಟದಿಂದ ಹಿಡಿದು ದೆಹಲಿವರೆಗೂ ಅವರು ಎಷ್ಟು ಪರಿಶ್ರಮ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದನ್ನು ಹೇಳಲಿಕ್ಕಾಗಲ್ಲ. ಮತ್ತು ಪ್ರಮುಖವಾಗಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಏನು ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಇವತ್ತಿನ ದಿವಸ ಬರೀ ಕನಕಪುರ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಾದಂಥ ಎಲ್ಲ ಹೆಣ್ಣು ಮಕ್ಕಳುಗಳನ್ನು ಅದರ ಸೌಲಭ್ಯವನ್ನು ಅನುಭವಿಸ್ತಾ ಇದ್ದಾರೆ. ಬಸ್ಸುಗಳಲ್ಲಿ ನೀವು ಯಾವುದೇ ಧರ್ಮಕ್ಷೇತ್ರಗಳಿಗೆ ಹೋಗಲಿ, ಫಾರ್ ಎಕ್ಸಾಂಪಲ್ ಧರ್ಮಸ್ಥಳನೋ ಮಂತ್ರಾಲಯನೋ ಕುಕ್ಕೆ ಸುಬ್ರಹ್ಮಣ್ಯನೋ ಯಾವುದೇ ಒಂದು ಧರ್ಮಸ್ಥಳ ಕ್ಷೇತ್ರಗಳಿಗೆ ಹೋದ್ರೂ ಅಲ್ಲಿ ಇವತ್ತಿನ ದಿವಸ ಹೆಣ್ಣು ಮಕ್ಳುಗಳು ಹೇಳ್ತಾ ಇರತಕ್ಕಂಥದ್ದು ಒಂದೇ, ನಾವು ಜೀವನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇದನ್ನು ನೋಡ್ತಾ ಇದ್ದೇವೆ ಈ ಕ್ಷೇತ್ರವನ್ನ. ಏನಪ್ಪ ಅಂತ ಹೇಳಿದ್ರೆ, ಇವಾಗ ಸಪೋಸ್ ಒಂದು ನಾನ್ನೂರು ಐನೂರು ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಒಂದು ಸೈಡ್ಗೆ ಐನೂರು ರೂಪಾಯಿ ಆಗುತ್ತೆ, ತಿರುಗಿ ಮತ್ತೆ ಅವರು ವಾಪಸ್ ಮನೆಗೆ ಬರಬೇಕಾದ್ರೆ ಐನೂರು ರೂಪಾಯಿ ಖರ್ಚಾಗುತ್ತೆ. ಅಲ್ಲಿ ದೇವಸ್ಥಾನಗಳಿಗೆ ಎಷ್ಟೋ ಖರ್ಚಾಗುತ್ತೆ. ಇಂತಹದ್ದನ್ನೆಲ್ಲ ಫ್ರೀಯಾಗಿ ಕೊಟ್ಟಿರ್ತಕ್ಕಂಥದ್ದು ಒಂದು ಗ್ಯಾರಂಟಿ.